ಆಕಾಶ, ಎಲ್ ಕರ್ಕೊಂಡ್ ಹೊಂಟಿ ನಂಗ?
ಈಗ ಇಷ್ಟವಾದ ಜಾಗ ಅದು ಭಾರಿ ಇಷ್ಟ ಆಗುತ್ತೆ ನಮ್ಗೆ. ಅಲ್ಲಿ ಕರ್ಕೊಂಡು ತುಂಬ ಫುಲ್ ಖುಷಿ ಆಗುತ್ತೆ ನೀನು.
ಹೌದಾ? ಅಂತ ಹಾ,
ಹಾಂ,
ಅಷ್ಟೊಂದು ಭಾರಿ ಐತಿ ಜಾಗ ಅದು.
ಸೂಪರ್ ಐತದ. ನಮ್ಮ ಬಿಜಾಪುರನಾಗೆ ಭಾರಿ ಸೂಪರ್ ಐತೆ.
ಹಾ,
ಹಾಂ, ಮಸ್ತ್ ಐತಿ.
ಏ ಎಂತ ಜಾಗಿ ಕರ್ಕೊಂಡ್ ಬಂದು.
ಇದು ನೋಡಿ ಜಾಗ
ಏ ಎಷ್ಟು ಚಲೋ ಆಯ್ತು.
ಮಸ್ತ್ ಐತ್ಲಾ? ಹೇಳಿದ್ ನಾ ಹೇಳಿದ್ ಭಾರಿ ಐತ್ಲಾ?
ಏ ಎಷ್ಟು ಚಲೋ ಆಯ್ತು, ಸೂಪರ್. ನನ್ಗರ ಭಾಳ ಖುಷಿ ಆಗ್ಯದ.
ಹೌದಾ?
ನನ್ಗರಿ ಭಾಳ ಖುಷಿ ಅನ್ಸಕತೈತಿ ನೋಡು.
ಹೌದನ?
ಹಾ,
ಇದು ನೋಡಪ್ಪ ಜಾಗ ಚಲೋ ಐತ್ಲಾ? ಲವರ್ಸ್ ಜಾಗ ಇದು.
ಹೌದಾ?
ಹಾ, ರಾಜ ರಾಣಿ ಇರ್ಬೇಕಂತೇಳಿ ಅರಮನೆ ಕಟ್ಸ್ಯಾರ. ಬಟ್ ಅವ್ರ ಸದ್ಯ ಇರ್ಲಿ ಇಲ್ಲಿ. ಈಗ ನಾನೇ ರಾಜ, ನೀನೇ ರಾಣಿ, ತಿಳಿತಾನ? ಹಾ, ಹೇಳ.
ಎಷ್ಟು ದಿವಸ ಹಿಂಗೆಲ್ಲ ಅಡ್ಡಾಡ್ಕೋತಿರೋದು?
ಹ್ಞೂ,
ಏನ್ ಮದ್ವೆ ವಿಷಯ ಮಾತಾಡ್ತೇವ ಇಲ್ಲೋ? ನಾ ಮನ್ಯಾಗ ಮತ್ತೊಂದ್ ಗಂಡ್ ನೋಡ ಹುಡ್ಕಾಕತ್ತಾರ.
ಮದ್ವೆ ಯಾಕೆ ಈಗ? ನಾ ಮುಂದೆ ಐತ್ಲ ಮದ್ವೆ ಮಾಡ್ಕೊಳ್ಳೋದು. ಈಗ ಯಾಕೆ ಮದ್ವೆ? ಬರೀ ಯಾವ ಬರೀ ಮದ್ವೆ ಮದ್ವೆ ಅಂತಿಲ್ಲ ನೀರೇ.
ನನ್ ಮನ್ಯಾಗ ಹುಡುಗ ಹುಡ್ಕಾಕತ್ತಾರ, ನಾಳೆ ಮಾಡ್ಕೊಟ್ರ.
ಹುಡುಕ್ಲಿ ಮದ್ವೆ ಮದ್ವೆ ಬಡ್ಕೋತಿ ಚಂತ, ಬರೀ ಮದ್ವೆ ಮದ್ವೆ ಅಂತಿಲ್ಲ, ಗೊತ್ತಾಗತ್ತಿಲ್ಲ?
ಕೂಲ್ ಕೂಲ್ ಕೂಲ್, ಇಷ್ಟಾಗ ಸಿಟ್ಟಿಗೆ ಬರ್ತಿ? ಬಾ ಹೋಗೋಣ ಬಾ ಆ ಕಡೆ. ಸಿಟ್ಟಿಗೆ ಬರ್ಬೇಡ ಆಕಾಶ.
ಹಲೋ,
ಯಾಕೋ ಫೋನ್ ಎತ್ತಲ್ಲ? ಇಲ್ಲ, ಫೋನ್ ಎತ್ತು.
ಈಗ ನೀ ಮನೆಗೆ ಹೋಗು, ನಾಳೆ ಫೋನ್ಸ್ ನಾಳೆ ಬರ್ತೈತೆ.
ಆಕಾಶ ಏನಾಯ್ತು?
ಇಲ್ಲ, ಮನೆಗೆ ಹೋಗಿ ನೀ ಹೋಗು.
ಅಟಕ್ ಟೆನ್ಷನ್ ಆಗಿ?
ಇಲ್ಲ, ಮನೆ ಹೋಗಿ, ನಾಳೆ ಫೋನ್ ಹಚ್ತೀನಿ ಅಂತ.
ಆಕಾಶ್, ಆಕಾಶ್ ಏನಾಯ್ತು? ಹಂಗೆ ಹೊಂಟೆ?
ಇಲ್ಲ, ಹೋಗು, ನಾ ಫೋನ್ ಹಚ್ತೀನಿ, ಹೋಗು ಅಷ್ಟೇ. ಏನೂ ಆಗಿಲ್ಲ, ಫೋನ್ ಹಚ್ತೀನಿ ಹೋಗು.
ಆಕಾಶ,
ಹಲೋ, ಎಲ್ಲದಿ? ಸ್ವಲ್ಪ ಬಾಲಿ ಗುಡಿ ಬಲ್ಲಿ, ಸ್ವಲ್ಪ ಕೆಲಸ ಐತೆ ಬಾಲಿ. ಈಗ ಬರ್ತೀಯ ಇಲ್ಲ? ಜಲ್ದಿ ಬಾ.
ಏನ್ ಆಕಾಶ್ ಇಟ್ಟು ಅರ್ಜೆಂಟ್ ಬಾ ಅಂದಿಲ್ಲ, ಏನ್ ಕೆಲ್ಸ ಇತ್ತು?
ಹೋಗಿ ಕುಂದ್ರ ಬಾ, ಹೇಳ್ತೀನಿ ಅಲ್ಲಿ.
ಏನೈತೆ?
ಹೋಗಿ ಬಾ, ಹೇಳ್ತೀನಿ.
ತೆಗಿ, ಹಚ್ಚ ಮಾಡಿ ಕುಂದ್ರಿ ಇಲ್ಲಿ.
ಏನತ್ತ ಹಂಗ್ಯಾಕ್ ಸಿಟ್ಟಿ ಹೊಂಟಿ ಆಕಾಶ? ಅಷ್ಟ್ಯಾಕ್ ಅರ್ಜೆಂಟ್ ಕರ್ದಿ?
ನನಗೇನು ಗೊತ್ತಿಲ್ಲ, ರೊಕ್ಕ ಬೇಕು ನನಗೆ ಸದ್ಯಕ್ಕೆ.
ರೊಕ್ಕನ?
ಹಾಂ, ರೊಕ್ಕ ಬೇಕು.
ಎಷ್ಟ?
50,000.
50,000?
ಹಾಂ, ನಾನು ಏನು ಮಾಡ್ತಾ ಗೊತ್ತ, ಅವ್ರು ಬೇಗ ರೊಕ್ಕ ಬೇಕು.
ಏನ್ ಒಂದೇ 2,000 ಕಳ್ದ ಮಾಡಕತ್ತಿಲ್ಲ ಆಕಾಶ್. 50,000 ಎಲ್ಲಿಂದ ಕೊಡ್ಲಿ ನಾ?
ನನಗೆ ಗೊತ್ತಿಲ್ಲ, ರೊಕ್ಕ ಬೇಕು. ಇದೈತ್ಲ.
ಇದು ಬೇಕಾ? ಇದ್ ತಗೋ, ನಿನ್ ಕಿತ್ತೇನ್ ಹೆಚ್ಚಿಂದಲ್ಲ, ಬಟ್ ನಮ್ಮ ಅಪ್ಪ ಕೊಟ್ಟಿದ್ ಗಿಫ್ಟ್.
ಹ್ಞೂ ಹ್ಞೂ
ಒಳ್ಳೇದಕ್ ಬಾಯಿ ಬಳಸು, ಕೆಟ್ಟದಕ್ ಬಳಸಕ್ ಹೋಗ್ಬೇಡ.
ಆಯ್ತು ಆಯ್ತು, ಸಂಜೆ ಫೋನ್ ಹಚ್ತೀನಿ ತಗೊಳ್ಳ ಹೋಗಿ.
ಆಕಾಶ್.
ಸಾಲಿ ಕಲಿಸಿ ಕಲಿಸಿ ಭಾಳ ಜಾತ್ರೆ ಐತಿ. ಇಲ್ಲೊಂದು ಚಲೋ ಗುಡಿ ಐತಿ, ಗುಡಿ ನೋಡ್ಕೊಂಡ್ ಬಾ. ಗುಡಿ ಭಾಳ ಚಲೋ ಐತಿ. ಹಾಂ, ಅಲ್ಲೇ ಇದೆ, ಅಲ್ಲೇ ಇದೆ.
ಎಷ್ಟು ಚಂದ ಐತ್ ನೋಡು
ಭಾರಿ ಗುಡಿ ಇದೆ. ಏನ್ ಬೇಡ್ತಾ ಅದೇ ಕೊಡ್ತಾನೆ ದೇವ್ರು.
ಇದು. ಹೌದಾ?
ಹಾ,
ನಾ ಏನು ಬೇಡ್ಕೊಳಲ್ಲ, ನಂದು ನಿಂದು ಮದ್ವೆ ಆದ್ರ ಸಾಕಪ್ಪ, ಅಷ್ಟೇ ದೇವ್ರಂತ ಬೇಡ್ಕೊತೀನಿ.
ನಾ ಬೆಳ್ಕೊಂಡು ನೀನೇ ಕಡ್ಕೊ ದೇವ್ರಿಗೆ.
ಯಾಕ್ ನಾ ಬೇಕಾಗಿಲ್ಲ? ನನ್ ಗಂಟೆ ಹೊಡಸ.
ವಿಷಯ. ಹಾ,
ಆಕಾಶ್, ನನ್ಗರ್ ಬಾಳ ಖುಷಿ ಆಗಿತ್ ನೋಡು, ದೇವಸ್ಥಾನ ಕರ್ಕೊಂಡ್ ಬಂದಿ.
ಹೌದಾ?
ದೇವಸ್ಥಾನ ಕರ್ಕೊಂಡ್ ಬಂದಿ, ಒಂದು ಸೆಲ್ಫಿ ತಗೋಲ್ಲ.
ಕೊಡ್ತಕೊಳ್ಳೋಣ ಒಂದೇ. ಏ, ನಮ್ದು ಟೈಮ್ ಐತೆ ಬಾ, ಸಾಲಿ ಟೈಮ್ ಐತೆ, ಸ್ವಲ್ಪ ಕಾಲೇಜ್ ಬಿಡ್ತೀನಿ ನಿನ್ಗೆ. ಸಾಲಿ ಬಿಟ್ಟು ನಾ ಹೋಗ್ತೀನಿ.
ಹಾ.
ಬಡ ಬಡ ಬಾ, ಅದೇ ಟೈಮ್ ಐತೆ, ಲೇಟ್ ಐತೆ ಗೊತ್ತದ.
ಬರ್ತೀನಿ ಆಕಾಶ್, ದಮ್ ಐತಿಲ್ಲ.
ಹೋಗೋಣ.
ಹಾ, ನಡಿ.
ಆಯ್ತು, ಟೈಮ್ ಆಯ್ತು, ನೀವು ಹೋಗು ಕಾಲೇಜ್ ಹೋಗಿ, ನಾ ಹೋಗಿ ನಾನು ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ.
ನಿನಗ ಗೌಡ್ರು ಬಾ ಅಂದಾರ.
ಬರ್ತೀನಿ ನಡಿ. ಏಯ್, ಚಾವಿ ಯಾಕ?
ಗೌಡ್ರು ಬಾ ಅಂತ ಹೇಳ್ಯಾರ.
ಯಾ ಗೌಡವ?
ನಿನಗೆ ಫೋನಲ್ಲ.
ಗೊತ್ತಿಲ್ಲ ನಿನ್ನ ಗೌಡ? ಗೌಡ ಫೋನ್ ಚೇನ, ಬರ್ತೀನಿ ನಡಿ.
ನನಗೆ ಒಪ್ಸೇನ.
ಗೌಡ ಹೋಯ್ತ ಈಗ.
ಏ, ಗಾಡಿ ಮ್ಯಾಗ ಹತ್ತೋ. ಹಾ, ಚಾಲು ಮಾಡು.